ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಜಂಬೂ ದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ. ಕೊಲುವನೆಂಬ ಭಾಷೆ ದೇವನದು, ಗೆಲುವನೆಂಬ ಭಾಷೆ ಭಕ್ತನದು. ಸತ್ಯವೆಂಬ ಕೂಡಲಗನೆ ತಳೆದುಕೊಂಡು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ ಇಂದು ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಶ್ರೀಮತಿ ಅನ್ನಪೂರ್ಣಮ್ಮ ಮತ್ತು ಶ್ರೀಮತಿ ಪ್ರೇಮಾ ಪ್ರಭುಸ್ವಾಮಿ, ಗೌರಿಶಂಕರ್ ನಗರ, ಮೈಸೂರು ಇವರ ದತ್ತಿ ಅಂಗವಾಗಿ 102ನೇ ಕಾರ್ಯಕ್ರಮ ಶಾಲೆಗಳೆಡೆಗೆ ವಚನಗಳ ನಡಿಗೆ ಹಾಗೂ ಶ್ರೀಮತಿ ಮಂಗಳಾ ಮುದ್ದು ಮಾದಪ್ಪ, ಶೈಕ್ಷಣಿಕ ಅಧಿಕಾರಿಗಳು, ಮರಿಮಲ್ಲಪ್ಪ ವಿದ್ಯಾಸಂಸ್ಥೆ ಮೈಸೂರು ಇವರ ದಾಸೋಹದ ಅಂಗವಾಗಿ ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಬ್ಯಾಗ್ ವಿತರಣೆ ಕಾರ್ಯಕ್ರಮ 25ನೇ ಕಾರ್ಯಕ್ರಮವನ್ನ ಶ್ರೀಕಾಂತ ಹಿರಿಯ ಪ್ರಾಥಮಿಕ ಶಾಲೆ, ಉತ್ತರಾದಿ ಮಠ ರಸ್ತೆ, ಅಗ್ರಹಾರ, ಮೈಸೂರು ಇಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಹಾಗೂ ಉದ್ಘಾಟನೆಯನ್ನು ನೆರವೇರಿಸಿಕೊಂಡಂತಹ ಶ್ರೀಮತಿ ಮಂಗಳಾ ಮುದ್ದು ಮಾದಪ್ಪರವರೇ ಹಾಗೂ ನಿರೂಪಣೆಯನ್ನು ನೆರವೇರಿಸುತ್ತಿರುವಂತಹ ಶ್ರೀ ಅನಿಲ್ ಕುಮಾರ್ ವಾಜಂತ್ರಿರವರೇ, ಈ ದಿನದ ದತ್ತಿ ದಾಸೋಹಿಗಳಾದಂತಹ ಶ್ರೀಮತಿ ಪ್ರೇಮಾ ಪ್ರಭುಸ್ವಾಮಿರವರೇ ಹಾಗೂ ಹಿರಿಯರಾದಂತಹ ಬಿ ಲಿಂಗಣ್ಣರವರೇ, ಅನಿತಾ ನಾಗರಾಜ್ರವರೇ, ನಾಗರಾಜ್ರವರೇ ಹಾಗೂ ಉಷಾ ಪ್ರಭುಸ್ವಾಮಿರವರೇ, ಈ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀಯುತ ಪ್ರಭುಸ್ವಾಮಿರವರೇ, TS ಪ್ರಭುಸ್ವಾಮಿರವರೇ ಹಾಗೂ ಶ್ರೀಮತಿ ಜಿ ಗಾಯತ್ರಿ, ಮುಖ್ಯ ಶಿಕ್ಷಕರು, ಶ್ರೀಕಾಂತ ಬಾಲಿಕಾ ಪ್ರೌಢಶಾಲೆ ಹಾಗೂ ನೆಚ್ಚಿನ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ. ಮಕ್ಕಳೇ, ಇದು 102ನೇ ಕಾರ್ಯಕ್ರಮ. ಅಂದ್ರೆ 100 ಕಾರ್ಯಕ್ರಮಗಳು ಆಗೋಗಿದೆ ಅಲ್ವಾ? 102ನೇ ಕಾರ್ಯಕ್ರಮಕ್ಕೆ ನಾವು ನಿಮ್ಮ ಶಾಲೆಗೆ ಬಂದಿದ್ದೀವಿ. ನೀವೆಲ್ಲರೂ ಬಹಳ ಚೆನ್ನಾಗಿ ವಚನಗಳನ್ನ ಹೇಳಿದ್ರಿ, ಬಹಳ ಸಂತೋಷ ಆಯ್ತು ನಮ್ಗೆ. ಇವತ್ತು ಉದ್ಘಾಟನೆಯನ್ನ ಮಾಡಿದವರು ಯಾರು ಗೊತ್ತಾ? ಮೇಡಮ್ ಹೆಸರು ಗೊತ್ತಾ? ಮಂಗಳ ಮುದ್ದು ಮಾದಪ್ಪ ಮೇಡಮ್ ಅಂತ. ನೀವೆಲ್ಲ ದೊಡ್ಡವರಾಗ್ತೀರಿ. ಈಗೆಲ್ಲ ನೀವು ಪ್ರೈಮರಿ ಹೈಸ್ಕೂಲ್, ಹಿರಿಯ ಹೈಯರ್ ಪ್ರೈಮರಿ ಸ್ಕೂಲ್ ಅಲ್ಲಿ ಇದ್ದೀರಿ ಅಲ್ವಾ? ನೆಕ್ಸ್ಟ್ ಹೈಸ್ಕೂಲ್ಗೆ ಹೋಗ್ತೀರಿ. ನೆಕ್ಸ್ಟ್ ಕಾಲೇಜ್ಗೆ ಹೋಗ್ಬೇಕಾದ್ರೆ ನಮ್ಮ ಮೈಸೂರಿನಲ್ಲಿ ಹೆಸರಾಂತಹ ಕಾಲೇಜ್ ಯಾವುದು? ಮರಿಮಲ್ಲಪ್ಪ ಕಾಲೇಜ್. ಮರಿಮಲ್ಲಪ್ಪ ಕಾಲೇಜ್ಗೆ ಹೋಗ್ಬೇಕು ಅಂತಂದಾಗ ಆಗ್ಲೂ ಕೂಡ ಮೇಡಮ್ ಇರ್ತಾರೆ. ಮೇಡಮ್ ಹತ್ರ ಹೋಗಿ ನೀವು ಸೀಟ್ ಕೇಳಿದ್ರೆ, ನಿಜವಾಗ್ಲೂ ಒಳ್ಳೆ ಅಂಕಗಳನ್ನ ಪಡೆದುಕೊಂಡಿದ್ರೆ ಮೇಡಮ್ ನಿಮ್ಗೆ ಖಂಡಿತ ಸೀಟ್ ಕೊಡ್ತಾರೆ. ಮೇಡಮ್ ಇವತ್ತು ನಮ್ಮ ಈ ಶಾಲೆಗೆ ಬಂದಿರೋದು ನಮ್ಗೆ ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ಮೇಡಮ್ ಈ ಶಾಲೆಯಲ್ಲಿ ಕೂಡ ಶಿಕ್ಷಕರಾಗಿದ್ರಂತೆ. ಅವರು ನೋಡಿ, ಶಿಕ್ಷಕರಾಗಿದ್ದು ಮುಖ್ಯ ಶಿಕ್ಷಕರಾಗಿ ಒಂದು ಶೈಕ್ಷಣಿಕ ಅಧಿಕಾರಿ ಆಗಿದ್ದಾರೆ ಮರಿಮಲ್ಲಪ್ಪ ಕಾಲೇಜಿನಲ್ಲಿ. ಅವರು ಸಾಕಷ್ಟು ಸಂಘ ಸಂಸ್ಥೆಗಳಲ್ಲಿ ಕೆಲಸಗಳನ್ನ ಮಾಡಿದ್ದಾರೆ.
ಬಹಳಷ್ಟು ಪ್ರಶಸ್ತಿಗಳು ಅವರಿಗೆ ಬಂದಿದೆ. ಅಷ್ಟು ಮಾತ್ರ ಅಲ್ಲ, ಬಹಳ ಸಮಾಜ ಸೇವೆಯನ್ನ ಮಾಡ್ತಾರೆ. ನಮ್ಮ ಫೌಂಡೇಶನ್ನ ಕೇಂದ್ರೀಯ ಸಂಚಾಲಕರು ಕೂಡ ಮೇಡಮ್, ಮಾರ್ಗದರ್ಶಕರು. ಅನೇಕ ಶಾಲೆಗೆ ಹೋಗಿ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಸಮವಸ್ತ್ರವನ್ನ ನೀಡಿದ್ದಾರೆ, ಬ್ಯಾಗ್ ವಿತರಣೆ ಮಾಡಿದ್ದಾರೆ. 25ಕ್ಕೂ ಹೆಚ್ಚು ಶಾಲೆಗಳಿಗೆ ಮಕ್ಕಳಿಗೆ ನೆರವನ್ನ ಮಾಡಿದ್ದಾರೆ. ನೋಡಿ, ಇವತ್ತು ಮೇಡಮ್ ನಿಮ್ಗೆ ಬ್ಯಾಗ್ ಅನ್ನ ಕೊಡ್ತಾ ಇದ್ದಾರೆ ಅಲ್ವಾ? ಅವರ ಕುಟುಂಬದವರಿಗೆ ಒಳ್ಳೇದಾಗ್ಲಿ ಅಂತ ನಾವೆಲ್ಲರೂ ಆಶಿಸುತ್ತಾ ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಧನ್ಯವಾದಗಳು. ಮಕ್ಕಳೇ, ಇವತ್ತೇನು ನಾವು ಅವ್ರ ಹತ್ರದಿಂದ ಬ್ಯಾಗ್ ಅನ್ನ ಇಸ್ಕೊಳ್ತಾ ಇದ್ದೀವಿ. ಅವ್ರು ಗಿಫ್ಟ್ ಆಗಿ ಕೊಡ್ತಾ ಇದ್ದಾರೆ ನಮ್ಗೆ ಅಲ್ವಾ? ನಿಮ್ಗೆಲ್ಲ ಗಿಫ್ಟ್ ಆಗಿ ಕೊಡ್ತಿದಾರಲ್ವಾ? ನೀವು ದೊಡ್ಡವರಾದ್ಮೇಲೆ ಚೆನ್ನಾಗಿ ಓದಿ ಒಳ್ಳೆಯ ಹುದ್ದೆಯನ್ನ ಅಲಂಕರಿಸಿ ಒಳ್ಳೆಯ ಕೆಲಸವನ್ನ ನೀವು ಪಡೆದುಕೊಂಡು ನೀವೇನ್ ಮಾಡ್ಬೇಕು? ನೀವು ಕೂಡ ಯಾರಿಗೆ ಅವಶ್ಯಕತೆ ಇದೆ ಅಂತ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ನೀವು ಕೂಡ ಹೋಗಿ ನಿಮ್ ಕೈಲಾದ ಸಹಾಯವನ್ನ ಮಾಡ್ಬೇಕು. ಮಾಡ್ತೀರಾ? ಎಷ್ಟು ಜನ ಮಾಡ್ತೀರಿ? ಕೈ ಎತ್ತಿ ನೋಡೋಣ. ಒಂದು ಹುಡುಗಿ ಮಾತ್ರ ಕೈ ಎತ್ತುತ್ತಲ್ಲ, ನೀವ್ ಮಾಡಲ್ವಾ? ಆಗ್ಲಿ ಆಗ್ಲಿ. ಎಲ್ಲ ಮಕ್ಕಳು ಕೂಡ ಕೈ ಎತ್ತಿದ್ದೀರಿ ಅಂದ್ರೆ ನೀವು ಕೂಡ ನಾಳೆ ಒಳ್ಳೆಯ ಪ್ರಜೆಗಳಾಗ್ತೀರಿ ಅಂತ ನನಗೆ ಗೊತ್ತಾಗ್ತಾ ಇದೆ. ಕೈ ಇಳಿಸಿ ಮಕ್ಕಳೇ, ಬಹಳ ಸಂತೋಷ. ಮಕ್ಕಳೇ, ಈ ಕಾರ್ಯಕ್ರಮವನ್ನ ಮಾಡ್ಬೇಕಾದ್ರೆ ಇಲ್ಲಿ ಮುಖ್ಯ ಕಾರಣೀಭೂತರು ಯಾರು ಅಂತಂದ್ರೆ ಶ್ರೀಮತಿ ಪ್ರೇಮಾ ಪ್ರಭುಸ್ವಾಮಿರವರು. ಯಾಕಂದ್ರೆ ಇವತ್ತು ಯಾರಾದ್ರೂ ನಮ್ಮ ಸಂಸ್ಥೆ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆಯಲ್ಲಿ ದತ್ತಿಯನ್ನ ಸ್ಥಾಪನೆ ಮಾಡಿದ್ರೆ ಅವರ ಒಂದು ದತ್ತಿ ಒಂದು ದಾಸೋಹದ ಅಂಗವಾಗಿ ನಾವೇನ್ ಮಾಡ್ತೀವಿ, ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮವನ್ನ ಮಾಡ್ತಾ ಬಂದಿದ್ದೀವಿ. ಇವತ್ತು ದತ್ತಿ ದಾಸೋಹಿಗಳಾದಂತಹ ಪ್ರೇಮಾ ಪ್ರಭುಸ್ವಾಮಿ ಅವರ ಕುಟುಂಬದವರಿಗೆ ಒಳ್ಳೇದಾಗ್ಲಿ ಅಂತ ನಾವೆಲ್ಲರೂ ದೇವರಲ್ಲಿ ಪ್ರಾರ್ಥಿಸುತ್ತಾ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಧನ್ಯವಾದಗಳು. ಸುಶ್ರಾವ್ಯವಾಗಿ ಆ ವಚನ ಗಾಯನವನ್ನ ಮಾಡಿದಂತಹ ಉಷಾ ಪ್ರಭುಸ್ವಾಮಿರವರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ಇನ್ನು ನಮ್ಮ ಫೌಂಡೇಶನ್ನ ಎಲ್ಲ ಸದಸ್ಯರು ಇವರೆಲ್ಲರೂ ಬಂದಿದ್ದಾರೆ. ಎಲ್ಲರೂ ಯಾಕೆ ಬಂದಿದ್ದೀವಿ? ನಿಮ್ಮ ವಚನಗಳನ್ನ ಕೇಳೋದಕ್ಕೆ. ಆಗ್ಲೇ ಮೇಡಮ್ ವಚನ ಅಂದ್ರೆ ಏನು ಅಂತ ಹೇಳಿದ್ರು. ವಚನ ಅಂದ್ರೆ ಏನು? ಮಾತು, ಪ್ರಮಾಣ. ಒಂದು ಸಲ ನಾವು ಯಾವ್ದಾದ್ರು ವಚನವನ್ನ ಹೇಳಿದ್ರೆ ನಮ್ಮ ಉಸಿರು ಇರುವವರೆಗೂ ಕೂಡ ನಾವದನ್ನ ನೆನಪಿನಲ್ಲಿ ಇಟ್ಕೋಬೇಕು, ಅದನ್ನ ಪಾಲಿಸ್ಬೇಕು ಅಲ್ವಾ? ಇವತ್ತು ನಾನು ನಿಮ್ಮೆಲ್ಲರಿಗೂ ಒಂದು ವಚನ ಹೇಳ್ಕೊಡ್ತೀನಿ, ಹೇಳ್ತೀರಾ? ಎನ್ನ ವಾಮಕ್ಷೇಮ ನಿಮ್ಮದಯ್ಯ,
ಎನ್ನ ವಾಮಕ್ಷೇಮದಯ್ಯ,
ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ,
ಎನ್ನ ನಿಮ್ಮದಯ್ಯ,
ಎನ್ನ ಮಾನಾಪಮಾನವು ನಿಮ್ಮದಯ್ಯ,
ಎನ್ನ ಮಾನಬಂಧು ನಿಮ್ಮದಯ್ಯ,
ಬಳ್ಳಿಗೆ ಕಾಯಿ ದಿಮ್ಮಿತ್ತೆ
ಬೆಳ್ಳಿಗೆ ಕಾಯಿ ದಿಮ್ಮಿತ್ತೆ,
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ,
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲಯ್ಯ,
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲಯ್ಯ.
ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು.
ಅಲ್ಲೆಲ್ಲದ್ದು ನೀರಲ್ಲದ್ದು.
ಬೆಳಿಗ್ಗೆ ಎದ್ದೇಳ್ತೀರಲ್ವಾ? ಬೆಳಿಗ್ಗೆ ಎದ್ದೇಳಿದಷ್ಟೇ ನೀವು, ನಾವು ನಿಮ್ಗೆಲ್ಲರಿಗೂ ಇವತ್ತು ವಚನ ಭಾರತ ಅಂತ ಒಂದು ಪುಸ್ತಕವನ್ನ ಕೊಡ್ತೀವಿ. ಆ ಪುಸ್ತಕದಲ್ಲಿ ಎರಡು ವಚನಗಳಿದೆ. ಬೆಳಿಗ್ಗೆ ಎದ್ದಷ್ಟೇ ನೀವು ಯಾವ ವಚನ ಹೇಳ್ಬೇಕು? ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಈ ವಚನವನ್ನ ಹೇಳಬೇಕು. ನಂತರ ನೀವು ಸ್ನಾನ ಪೂಜೆಗಳನ್ನೆಲ್ಲ ಮಾಡಿದಾಗ ಯಾವ ವಚನ ಹೇಳ್ಬೇಕು? ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಕೂಡಲ ಸಂಗಮ ದೇವ.
ತಾಯಿ ನೀನು ಬಂಧು
ಈ ವಚನ ಹೇಳ್ತೀರಾ? ಬಹಳ ಸಂತೋಷ ಮಕ್ಕಳೇ, ಬಹಳ ಚೆನ್ನಾಗಿ ಹೇಳ್ತಾ ಇದ್ದೀರಿ. ಒಳ್ಳೆಯ ಪ್ರಜೆಗಳಾಗಿ ನೀವು ಮುಂದೆ ರೂಪುಗೊಳ್ತೀರಿ ಅಂತ ಹೇಳ್ತಾ, ಈ ಎಲ್ಲ ಮಕ್ಕಳಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳಿಗೆ ವಿರಾಮವನ್ನ ಹೇಳ್ತಿದ್ದೀನಿ. ಜೈ ಬಸವ, ಜೈ ಶ್ರೀ.
ಅಧ್ಯಕ್ಷೀಯ ನುಡಿಗಳನ್ನಾಡಿದಂತಹ ಶ್ರೀಮತಿ ರೂಪಾ ಕುಮಾರಸ್ವಾಮಿ ಅವರು ಮಕ್ಕಳಿಗೆ ವಚನಗಳನ್ನ ಹೇಳೋದರ ಮೂಲಕ ಅವರೆಲ್ಲ ಹೇಗೆ ಇರಬೇಕು ಅಂತ. ಈಗ ರೂಪಾ ಕುಮಾರಸ್ವಾಮಿ ಅವರಿಗೆ ಶಾಲೆಯ ವತಿಯಿಂದ ಗೌರವ ಸಮರ್ಪಣೆ, ಅದನ್ನು ಅವರು ಸ್ವೀಕರಿಸಬೇಕು. ಯಾಕಂದ್ರೆ ಮಕ್ಕಳೇ, ಅವರು ಕಷ್ಟಪಡ್ತಾ ಇದ್ದಾರೆ, ಮಕ್ಕಳಿಗೆ ವಚನಗಳನ್ನ ಹೇಳಿಸ್ಬೇಕು, ಮಕ್ಕಳಿಗೆ ಒಂದು ಧೈರ್ಯವನ್ನು ತುಂಬ್ತಾ ಇದ್ದಾರೆ. ಅವರು ತುಂಬಾ ನಮ್ಮ ಸಂಸ್ಥೆಯ ಸಂಸ್ಥಾಪಕರಲ್ಲ ಅಷ್ಟೇ ಅಲ್ಲ, ನಮ್ಮ ಜೊತೆ ಆಕ್ಟಿವ್ ಆಗಿ ಓಡಾಡ್ತಾ ಇರ್ತಾರೆ. ಶಾಲೆಗೆ ಹೋಗೋದಂದ್ರೆ ಅವ್ರಿಗೆ ತುಂಬಾ ಇಷ್ಟ. ಹಾಗಾಗಿ ಈ ಒಂದು ಶಾಲೆಯ ವತಿಯಿಂದ ಅವರಿಗೆ ಗೌರವ ಸಮರ್ಪಣೆ, ಅದನ್ನ ಗಣ್ಯರು ನೆರವೇರಿಸಿಕೊಡ್ಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ. ಶಾಲೆಯ ಸಿಬ್ಬಂದಿ ವರ್ಗದವರು ಸಹಾಯವನ್ನು ಮಾಡ್ತಾರೆ.
ಇಲ್ಲ ಈಗ ಬಂದ್ಬಿಟ್ಟಿ.
ನಾ ಭಕ್ತನಾಗಿರ್ಪೆನು,
ಗದಿ ಬೇಡ, ಇಲ್ಲಿ ನೋಡತ್ತ. 8 ಅವರ.
ನಾ ಭಕ್ತನಾಗಿರ್ಪೆನು.